ನೀವು ನೋಡ್ತಾ ಇದ್ದೀರಾ S1 Kannada news. ನಿಮ್ಮ ವಯಸ್ಸು ನಿಮ್ಮ ಹಕ್ಕು, S1 Kannada news. ಅಂತಹ ವಿಡಿಯೋ ನೋಡಲು ನಮ್ಮ ಚಾನಲ್ಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಪೇಜ್ಗೆ ಫಾಲೋ ಮಾಡಿ. ಇವತ್ತು ಒಂದು ದಿವಸ ಕೋಲಾರದ ಗಾಂಧಿ ಪಾರಕದಲ್ಲಿ SDPI ಪ್ರತಿಭಟನೆ.
Democratic Party of India Kolar ವತಿಯಿಂದ ಏನು ಒಂದು ಪ್ರೊಟೆಸ್ಟನ್ನು ಗಾಂಧಿ ಸ್ಟ್ಯಾಚ್ಯೂ ಹತ್ರ MG road ಹಮ್ಮಿಕೊಳ್ಳಲಾಗಿತ್ತು. ಅದರ ಬಗ್ಗೆ ವಿಷಯ ಏನಂದರೆ, ಇವತ್ತು ರಾಜ್ಯಸಭಾದಲ್ಲಿ ಏನು ವಕ್ಫ್ ತಿದ್ದುಪಡಿ ಕಾಯ್ದೆ ಒಂದು ಬಿಲ್ಲನ್ನು ಒಂದು ಪ್ರೆಸೆಂಟ್ ಮಾಡಿದ್ದಾರೆ. ಅದರ ವಿರುದ್ಧ Social Democratic Party of India ಪೂರ್ತಿ ಇಂಡಿಯಾದಲ್ಲಿನೂ ಪ್ರೊಟೆಸ್ಟನ್ನು ಹಮ್ಮಿಕೊಂಡಿತ್ತು. ಅದರ ಒಂದು ಭಾಗ್ಯ ಇವತ್ತು ಕೋಲಾರದಲ್ಲಿ ಕೂಡ ನಮ್ಮ ವತಿಯಿಂದ ಒಂದು ಪ್ರೊಟೆಸ್ಟ್ ಆರ್ಗನೈಸ್ ಮಾಡಿದ್ರು. Social Democratic Party of India ಈ ಬಿಲ್ಲನ್ನು ಒಪ್ಪಲ್ಲ. ಈ ಪ್ರೊಟೆಸ್ಟ್ನ ಸಂದೇಶ ಏನಂದ್ರೆ, Social Democratic Party of India ಈ ಬಿಲ್ಲನ್ನು ಖಂಡನೆ. ಯಾವತ್ತು JPC ಕಮಿಟಿಯನ್ನು ಬಿಲ್ದು ರೆಸೊಲ್ಯೂಷನ್ ಪಾಸ್ ಆಯಿತು, ಆ ದಿನದಿಂದ ಇವತ್ತುವರೆಗೂ ನಮ್ಮದು ಒಂದು ಖಂಡನೆ ಇದೆ. ಯಾಕಂದ್ರೆ ಈ ವಕ್ಫ್ ಪ್ರಾಪರ್ಟಿಯನ್ನು ಜನರಕ್ಕೋಸ್ಕರ ನಮ್ಮ ಪೂರ್ವಜರು ಕೊಟ್ಟಿರುವ ಒಂದು ದಾನ. ಈ ಪ್ರಾಪರ್ಟಿಯಿಂದ ಏನು ಯೂನಿಯನ್ ಗೌರ್ಮೆಂಟ್ ಇದೆ, ಒಂದು ರೀತಿಯ ದಬ್ಬಾಳಿಕೆ ಒಂದು ಮಾಡಿಕೊಂಡು ಒಂದು ರೀತಿಯ ಪ್ರೈವೇಟ್ ಅವರಿಗೆ ಸೇಲ್ ಮಾಡುವ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಅದಕ್ಕೋಸ್ಕರ ಈ ಬಿಲ್ಲನ್ನು ಹರಿದ ಮುಖಾಂತರ ನಾವು ಒಂದು ಪ್ರೊಟೆಸ್ಟ್ ಇಲ್ಲಿ ಮಾಡಿದ್ದೀರಿ. ಇದೇ ರೀತಿ ನಮ್ಮ ಎಲ್ಲ ಕೇಡರ್ಸ್ಗಳು ಇಲ್ಲಿ ಸೇರಿದ್ದಾರೆ. ಅವ್ರಿಗೇನು ಅನ್ನು ಧನ್ಯವಾದಗಳು ನಾನು ಹೇಳಿ ನನ್ನ ಮಾತನ್ನು ನಾನು ಮುಗಿಸ್ತೀನಿ. ಜೈ ಹಿಂದ್, ಜೈ SDPI, ಜೈ ಭೀಮ್.
ನಾವೇನು ಇವತ್ತು ಹಮ್ಮಿಕೊಂಡಿದ್ದೀರಿ, ಈ ವೇದಿಕೆಯಲ್ಲಿರೋ ಎಲ್ಲ ನನ್ನ ನಾಯಕರೇ ಮತ್ತು ಈ ಬಂದಿರೋ ಎಲ್ಲ ಗಣ್ಯರಿಗೆ ನನ್ನ ಹೃದಯಪೂರ್ವವಾಗಿ ಮೊದಲು ಸ್ವಾಗತ ಮಾಡ್ತೀನಿ ಅವ್ರಿಗೆ. ಯಾಕಂದ್ರೆ ಇವತ್ತು ವಕ್ಫ್ ಪ್ರಾಪರ್ಟಿ ಏನಿದೆ ಅದು ಬಂದು ಯಾವುದು ಗೋರ್ಮೆಂಟ್ ಪ್ರಾಪರ್ಟಿ ಅಲ್ಲ, ಯಾರು ನಮಗೆ ಕೊಟ್ಟಿರೋದಲ್ಲ. ಇದು ಬಂದು ನಮ್ಮ ಪೂರ್ವಕರು, ನಮ್ಮ ಏನು ತಾತ ಮುತ್ತಾತ ಅವ್ರು ಏನೇ ಕೊಟ್ಟಿದ್ದಾರೆ ಈ ಪ್ರಾಪರ್ಟಿ, ಈ ಜಾಗ ಏನೇ ಕೊಟ್ಟಿದ್ದಾರೆ ಅಂದ್ರೆ, ಬಡವರು ಯಾರಿದ್ದಾರೆ ನಮ್ಮ ಸಮುದಾಯದಲ್ಲಿ, ಯಾರು ಬಡವರಿದ್ದಾರೆ ಅವ್ರಿಗೆ ಅನುಕೂಲ ಆಗಲಿ ಅಂತ ಅವ್ರಿಗೆ ಇದು ದಾನ ಮಾಡಿದ್ದಾರೆ. ದಾನ ಮಾಡೋ ಪ್ರಾಪರ್ಟಿ ಅದು ಬಂದು ಸೇರಿದ್ದು ಸಮುದಾಯಕ್ಕೆ. ಇದರ ಮೇಲೆ ಸರ್ಕಾರ ಯಾವುದು ಸರ್ಕಾರ ಹತ್ರ ಪವರ್ ಇದೆ, ಅವ್ರ ಹತ್ರ ಇವತ್ತೇನು ಜನ ಇದ್ದಾರೆ ಅಂತ ಅವ್ರು ಬಂದು ಅದರ ಮೇಲೆ ಏನು ಅದು ದಬ್ಬಾಳಿಕೆ ಮಾಡ್ತಾ ಇದ್ದಾರೆ. ಅದು ಈ ಸಂವಿಧಾನ ವಿರೋಧಿ ಕೆಲಸ ಇದು. ಇವತ್ತು ನಮ್ಮ ಮಹಾನಾಯಕ, ಈ ನಾಯಕ ಇದ್ದಾರೆ, ಅದ್ರಲ್ಲಿ ಎಲ್ಲ ಮಹಾನಾಯಕ ಅಂದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಮಹಾನಾಯಕ. ಇವತ್ತಿನ ದಿನ ಬಾಬಾ ಸಾಹೇಬ್ ಅವ್ರ ಸಂವಿಧಾನ ಇಲ್ಲ ಅಂದ್ರೆ ನಾವು ಯಾರು ಇಲ್ಲಿ ಪ್ರತಿಭಟನೆ ಮಾಡಕ್ಕೆ ಯಾರಿಗೂ ಅವಕಾಶ ಇರ್ಲಿಲ್ಲ. ನನ್ಗೆ ಎಷ್ಟು ಅವಕಾಶ ಇದೆ, ಅದು ನಿಮ್ಗೂ ಅವಕಾಶ ಇದೆ. ಎಲ್ಲ ಜಾತಿ ಭೇದ ಯಾರಿದ್ದಾರೆ ಎಲ್ಲ ಬಿಟ್ಟು ಬಾಬಾ ಸಾಹೇಬ್ ಏನ್ ನಮ್ಗೆ ಇವತ್ತು ಸಂವಿಧಾನ ಕೊಟ್ಟಿದ್ದಾರೆ. ಫಸ್ಟ್ ನಾನು ಆ ಮಹಾನಾಯಕಗೆ ನಾನು ಸಲ್ಯೂಟ್ ಹೊಡಿತೀನಿ ಅವ್ರಿಗೆ. ಇಲ್ಲ ಅಂದ್ರೆ ಈ ದೇಶ ಬಂದು ಗಾಂಧಿ ದೇಶ, ಈ ದೇಶ ಬಂದು ಬಾಬಾ ಸಾಹೇಬ್ ಅಂಬೇಡ್ಕರ್ ದೇಶ, ಟಿಪ್ಪು ಸುಲ್ತಾನ್ ದೇಶ ಇದು. ಈ ಸ್ವಾತಂತ್ರ್ಯ ವ್ಯವಸ್ಥೆ ಹೋರಾಟ ಮಾಡಿ ತನ್ನ ತನ್ನ ಪ್ರಾಣವನ್ನು ತ್ಯಾಗ ಮಾಡಿದ್ದು. ಆ ಮಹಾನಾಯಕ ಅವ್ರು ಮಾಡಿದ್ದಕ್ಕೋಸ್ಕರ ಇವತ್ತು ನಾವು ಸ್ವಾತಂತ್ರ್ಯ ಆಗಿ ಇವಾಗ ಈ ದೇಶದಲ್ಲಿ ನಾವು ಜೀವನ ಮಾಡ್ತಾ ಇದ್ದೀರಿ. ಇಲ್ಲ ಅಂದ್ರೆ ಬ್ರಿಟಿಷ್ ಅವ್ರದ್ದು ಅವರು ಏನು ಅವರು ನಮ್ಮ ಮೇಲೆ ದಬ್ಬಾಳಿಕೆ ಮಾಡಿ ಇಲ್ಲ, ಅದೇ ತರ ಇವತ್ತು ಇರ್ಬೇಕಾಯ್ತು. ಅದಕ್ಕೆ ಬಾಬಾ ಸಾಹೇಬ್ ಮಾಡಿರೋದು ಎಲ್ಲ ನಮ್ಗೆ ಎಲ್ಲರಿಗೆ ಸಮಾನತೆ. ದೇಶ, ಭಾರತ ದೇಶ ಅಂದ್ರೆ ಸಮಾನತೆ ದೇಶ. ಇಡೀ ಪ್ರಪಂಚದಲ್ಲಿ ಯಾವ್ದು ಈ ತರ ದೇಶ ಇಲ್ಲ. ಭಾರತ ದೇಶ ಒಂದೇ. ಇವತ್ತು ನಾವು ಈ ದೇಶದಲ್ಲಿ ಈ ಮಣ್ಣಲ್ಲಿ ಹುಟ್ಟಿದ್ದೀರಂದ್ರೆ ನಾವು ಯಾವ್ದೋ ಪುಣ್ಯ ಕೆಲಸ ಮಾಡಿದ್ದೀರಿ. ಪುಣ್ಯ ಕೆಲಸ ಮಾಡಿದ್ರೆ ಭಾರತ ದೇಶದಲ್ಲಿ ನಾವು ಈ ಹುಟ್ಟಿದ್ರಂಗೆ ನಾವು ನಮ್ಗೆ ಇದು ಪ್ರೌಡ್ ಆಗತ್ತೆ. ಇದೇ ತರ ನಾನು ಹೇಳೋದ್ ಏನಂದ್ರೆ, ಕೇಂದ್ರ ಸರ್ಕಾರಕ್ಕೆ ಇದು ನೀವು ಇವತ್ತು ನಿಮ್ಮ ಹತ್ರ ಇವತ್ತು ರಾಜಕೀಯ ಇದೆ, ನಿಮ್ಮ ಹತ್ರ ಪವರ್ ಇದೆ ಅಂತ ನೀವು ಇವತ್ತೇನು ಪವರ್ ಯಾರಿಗೂ ಈ ರಾಜಕೀಯ ಈ ಪವರ್ ಯಾರಿಗೂ ಇದು ಪರ್ಮನೆಂಟ್ ಇರಲ್ಲ. ಇದು ಇವತ್ತು ನೀವು ನೋಡ್ತಾ ಇದ್ದೀರಾ, ಆಮ್ ಆದ್ಮಿ ಪಕ್ಷ ಎಲ್ಲಿತ್ತು, ಇವತ್ತು ಎಲ್ಲಿದೆ? ಈ ರಾಜಕೀಯ ಬಂದು ಯಾವತ್ತು ಯಾವ್ದು ಶಾಶ್ವತ ಅಲ್ಲ, ಇವತ್ತಿರತ್ತೆ ನಾಳೆ ಇರಲ್ಲ. ಅದಕ್ಕೆ ಇವತ್ತು ನಿಮ್ಗೆ ದೇಶ ಸಹಾಯ ಮಾಡಕ್ಕೆ ದೇಶ ಈಗ ಯಾವ್ದನ್ನ ಇಲ್ಲಿ ಈ ಪ್ರಾಪರ್ಟಿ, ವಕ್ಫ್ ಪ್ರಾಪರ್ಟಿ ಬಂದು ಈ ಬಡವ್ರಿಗೋಸ್ಕರ, ಇದು ಯಾರಿಗೂ ಹಕ್ಕಿಲ್ಲ ಇದು ತಗೊಳಕ್ಕೆ. ಈ ಗೌರ್ಮೆಂಟ್ಗೆ ಇದು ಯಾವ್ದು ಇಂಟರ್ಫಿಯರ್ ಇಲ್ಲ. ಅದೇ ತರ ಮುಜರಾಯಿ ಇದೆ, ಅದ್ರದ್ದು ಅಷ್ಟೇ, ದೇವಸ್ಥಾನ ಇದೆ, ಈ ಮಠಗಳಿದೆ, ಅದಕ್ಕೆ ಯಾರಿಗೂ ಗೌರ್ಮೆಂಟ್ಗೆ ಅದು ಹಕ್ಕಿಲ್ಲ. ಅದು ಸೇರಿದ್ದು ಆ ಸಮಾಜಕ್ಕೆ. ಯಾರು ಯಾವ ಸಮಾಜ ಅದಕ್ಕೆ ದಾನ ಮಾಡಿರ್ತಾರೆ ಅದೇ ಸಮಾಜಕ್ಕೆ ಸೇರಿರೋದು ಅದು. ಅದಕ್ಕೆ ದಯವಿಟ್ಟು ನಮ್ಮ SDPI ಇಂದ ಇವತ್ತು ನಾವು ಏನ್ ಇವತ್ತು ಬೀದಿಗೆ ಇಳ್ದಿದ್ದೀರಿ ವಕ್ಫ್ ಪ್ರಾಪರ್ಟಿಗೆ. ಇನ್ನೊಂದೇನಂದ್ರೆ ಇವಾಗ ನಮ್ಮ ಸಮಾಜ ಏನಿದೆ, ನಮ್ಗೆ ಏನಂದ್ರೆ ನಾಚಿಕೆ ಬರ್ತಾ ಇದೆ. ವಕ್ಫ್ ಪ್ರಾಪರ್ಟಿ ಬಂದು ನಮ್ ಸಮಾಜದವರು ನೋಡಿ ಎಷ್ಟ್ ಜನ ಇದ್ದಾರೆ ಇವತ್ತು, ಬರೀ SDPI ಅವ್ರು ಮಾತ್ರ ವಕ್ಫ್ ಪ್ರಾಪರ್ಟಿನ ಬರೀ SDPI ಅವ್ರು ಮಾತ್ರ ಕಾಪಾಡ್ಬೇಕಾ ಇದು? ನಮ್ ಸಮಾಜ ಏನಿದೆ ಮಲ್ಕೊಂಡ್ಬಿಟ್ಟಿದೆ. ಅದಕ್ಕೆ SDPI ನಾವು ಇವತ್ತು ಈ ವೇದಿಕೆಯಿಂದ ನಾನು ಹೇಳ್ತೀನಿ, ನಾವು ನಮ್ ಸಮಾಜಕ್ಕೆ ಈ ವೇದಿಕೆಯಿಂದ ಒಂದು ಅವ್ರಿಗೆ ಏನಂದ್ರೆ ಒಂದ್ ಸಲಹೆ ಕೊಡೋದು ಏನಂದ್ರೆ, ಇವತ್ತು ಎಲ್ಲಾರು ಬೀದಿಗೆ ಬಂದು ಇಳಿದ್ರೇನೆ ನಾವೇ ಉಳಿಯಕ್ಕೆ ಸಾಧ್ಯ. ಇಲ್ಲ ಅಂದ್ರೆ ನಾವೆಲ್ಲ ಎಲ್ಲಿರ್ತೀವಿ ನಮ್ಗೆ ಗೊತ್ತಾಗಲ್ಲ. ಅದಕ್ಕೆ ದಯವಿಟ್ಟು ಇದು ಇವತ್ತು ನಮ್ಗೆ ಪರ್ಮಿಷನ್ ಕೊಟ್ಟಿದ್ದೀವಿ ಪೊಲೀಸವರು, ಅವ್ರು ಪೊಲೀಸವರು ನಮ್ಗೆ ಸಹಾಯ ಮಾಡಿದ್ದಾರೆ ಇವತ್ತು. ಅವ್ರು ತುಂಬಾ ನಮ್ಗೆ ಪರ್ಮಿಷನ್ ಕೊಡಕ್ಕೆ ನಮ್ಗೆ ಸಹಾಯ ಮಾಡಿದ್ದಾರೆ. ಇದೇ ತರ ನಾವು ಮೀಡಿಯಾ ಬಂದಿದೆ, ಅವ್ರಿಗೂ ನಾವು ಧನ್ಯವಾದ ಹೇಳಿ ಇದೇ ಮುಖಾಂತರ ಈ ವೇದಿಕೆ ಮುಖಾಂತರ ನಾವು ಏನ್ ಹೇಳಿದಂದ್ರೆ, ನಮ್ ಜೊತೆ ಎಲ್ಲಾ ಜನ ನಮ್ ಜೊತೆ ಸೇರಿ ನಮ್ ಸಮುದಾಯಕ್ಕೆ ನಾವು ಒಂದೇ ನನ್ ಕಳಕಳ ಅವ್ರ ವಿನಂತಿ ಏನ್ ಮಾಡೋದಂದ್ರೆ, ನಮ್ ಜೊತೆ ಕೈ ಜೋಡಿಸಿ ಮುಂದಿನ ದಿನ ನಾವು ಈ ದೇಶ ಅಲ್ಲಿ ನಾವು ಆಡಳಿತ ಮಾಡೋದು ನಾವೇ ಆಗಿರ್ತೀರಿ. SDPI ಇನ್ಶಾ ಅಲ್ಲಾ SDPI ಈ ದೇಶವನ್ನು ಆಡಳಿತ ಮಾಡಕ್ಕೆ ಮುಂದಿನ ದಿನ ನಮ್ದೇನು ನಮ್ದು ಸಮಾಜ, ನಮ್ ಸಮಾಜ ಆಗ್ಲಿ ಬೇರೆ ಸಮಾಜ ಆಗ್ಲಿ ಎಲ್ಲದಕ್ಕೆ ಸಮಾನತೆಯಿಂದ ಯಾವ್ದಂದ್ರೆ ಈಗ ಪಕ್ಷ ಅಂದ್ರೆ SDPI ಪಕ್ಷ, ಎಲ್ಲರೂ ಸಮಾನತೆ ಕೊಡ್ಬೇಕಂದ್ರೆ ಇವತ್ತು SDPI ಪಕ್ಷ ಅಲ್ಲೇ ಸಮಾನತೆ ಇದೆ.
ಅದೇ ತರ ಇವತ್ತೇನ್ ನನ್ನ ಮಾತನ್ನು, ಎರಡು ಮಾತನ್ನ ಹೇಳಿ ನನ್ನ ಮಾತನ್ನು ಮುಗಿಸ್ತೀನಿ. ಇವತ್ತು ಬಂದಿರೋದು ಎಲ್ಲ ನನ್ಗೆ ನಮ್ಮ ಪ್ರತಿಭಟನೆಗೆ ಯಾರ್ಯಾರು ಬಂದಿದ್ದಾರೆ, ನಮ್ಮ ನಾಯಕರು ಮತ್ತೆ ನಮ್ಮ ಕ್ಯಾಡರ್ಸ್ ಯಾರಿದ್ದಾರೆ, ಪಾರ್ಟಿ ಕ್ಯಾಡರ್ಸ್, ಅವ್ರಿಗೆ ಧನ್ಯವಾದ ಧನ್ಯವಾದ ಹೇಳಿ, ಮತ್ತೆ ನಮ್ಮ ಮೀಡಿಯಾ ಸ್ನೇಹಿತರಿಗೂ ಅವ್ರಿಗೂ ಧನ್ಯವಾದ ಹೇಳಿ ನನ್ನ ಮಾತನ್ನು ಮುಗಿಸ್ತೀನಿ. ಜೈ ಭೀಮ್!
ಜೈ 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 ಭೀಮ್!
ಜೈ ಭೀಮ್!